ತೋಳವು ಕಾಡಿನಲ್ಲಿ ಬೇಟೆ ಮಾಡಿ ದೊಡ್ಡ ಮಾಂಸದ ತುಂಡು ತಂದುಕೊಳ್ಳುತ್ತದೆ. ಅದು ತುಂಬಾ ಹಸಿವಿನಿಂದ, ದುರಾಸೆಯಿಂದ ಯಾರನ್ನೂ ಹಂಚಿಕೊಳ್ಳದೆ ತಿನ್ನಲು ಪ್ರಾರಂಭಿಸುತ್ತದೆ.
ತಿನ್ನುತ್ತಾ ತಿನ್ನುತ್ತಾ ಆ ತೋಳದ ಗಂಟಲಲ್ಲಿ ಒಂದು ಮೂಳೆ ಸಿಕ್ಕಿಕೊಳ್ಳುತ್ತದೆ. ನೋವಿನಿಂದ ತೋಳ ತಡಕಾಡುತ್ತದೆ, ಕೂಗುತ್ತದೆ ಮತ್ತು ತಾನೇ ಬಾಯಿಂದ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತೆ.
ತೋಳ ಸಹಾಯಕ್ಕಾಗಿ ತನ್ನ ಸ್ನೇಹಿತ ಕೊಕ್ಕರೆಯ ಬಳಿಗೆ ಹೋಗುತ್ತದೆ. ಆದರೆ ಕೊಕ್ಕರೆ, ನನಗೆ ಗೊತ್ತಿಲ್ಲ, ವೈದ್ಯರಲ್ಲಿ ಹೋಗು ಎಂದು ತಿರಸ್ಕರಿಸುತ್ತದೆ.
ಸಹಾಯ ನಿರಾಶೆಯಾದ ತೋಳ ಕಾಡಿನಲ್ಲಿ ಎಲ್ಲೆಡೆ ಹೋಗಿ ಕೊನೆಗೆ ಕೂಗಿ ಮೊರೆ ಇಡುತ್ತದೆ. ಯಾರು ನನ್ನ ಗಂಟಲಿರುವ ಮೂಳೆ ತೆಗಿತಾರೋ ಅವರಿಗೆ ಬಹುಮಾನ ನೀಡುತ್ತೇನೆ.
ಒಂದು ಕೊಕ್ಕರೆ ತೋಳದ ಮೊರೆ ಕೇಳಿ ಮುಂದೆ ಬರುತ್ತದೆ. ತನ್ನ ಕೊಕ್ಕನ್ನು ತೋಳದ ಬಾಯಿಯೊಳಗೆ ಹಾಕಿ ನಿಖರವಾಗಿ ಮೂಳೆಯನ್ನೆತ್ತಿ ಹೊರಗೆ ಹಾಕುತ್ತದೆ.
ಮೂಳೆ ಹೊರಬಂದ ಮೇಲೆ ತೋಳ ಧನ್ಯವಾದ ಹೇಳುತ್ತದೆ. ಕೊಕ್ಕರೆ ವಿನಮ್ರವಾಗಿ ಕೇಳುತ್ತದೆ, ಇನ್ನೂ ನನ್ನ ಬಹುಮಾನ ಕೊಡ್ತೀರಲ್ವಾ?
ತೋಳ ಚತುರತೆಯಿಂದ ನಗುತ್ತಾ ಹೇಳುತ್ತದೆ, ಹಿಂದೆ ಮುಳ್ಳು ತೆಗೆಯುವಾಗ ನಿನ್ನನ್ನು ತಿನ್ನದೇ ಬಿಟ್ಟಿದ್ದೆ, ಅದೇ ನನ್ನಿಂದ ನಿನಗೆ ಸಿಕ್ಕ ಬಹುಮಾನ ಎಂದಿತು.
ಕೊಕ್ಕರೆ ಅಚ್ಚರಿ ಅಸಮಾಧಾನದಿಂದ ಅಳುತ್ತಾ ಅಲ್ಲಿಂದ ಹೊರಡುತ್ತದೆ.
ಸ್ನೇಹಿತ್ರೆ, ಒಂದು, ಮೋಸಗಾರರನ್ನು ಎಂದೂ ನಂಬಬಾರದು. ಇನ್ನೊಂದು, ಉಪಕಾರ ಮಾಡಿದವರಿಗೆ ಅಪಕಾರ ಮಾಡಬಾರದು. ಏನಂತೀರಾ?